Hello, welcome back to my YouTube channel. So ನಾವಿವತ್ತು ಮೈಲಾರಕ್ಕೆ ಬಂದಿದ್ದೀವಿ. ಶ್ರಾವಣ ಆಗಿರೋದ್ರಿಂದ ಮೈಲಾರಲಿಂಗೇಶ್ವರದ್ದು ವಾರ ಇರೋದು ಗುರುವಾರ ಮತ್ತು ಭಾನುವಾರ. ಬಟ್ ನಾವಿವತ್ತು ಶುಕ್ರವಾರ ಬಂದಿದ್ದೀವಿ. ಬರೋ ಪ್ಲ್ಯಾನಿಂಗ್ ಇರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಸೊ ಜನನೇ ಇಲ್ಲ, ತುಂಬ ಕಡಿಮೆ ಇದ್ದಾರೆ. ದೇವಸ್ಥಾನದಲ್ಲೂ ಕೂಡ ಕಡಿಮೆ ಇರ್ತಾರೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ. ಮೊದಲು ಈ ಥರ ಗೇಟ್ ಎಲ್ಲ ಇರಲಿಲ್ಲ, ಇವಾಗ ರೀಸೆಂಟಾಗಿ ಮಾಡಿದ್ದಾರೆ ಅನಿಸುತ್ತೆ. ನಾನು ಇದು ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ದೇವ್ರ ವಾರದ ದಿನ ಬಂದರೆ ತುಂಬ ರಶ್ ಇರುತ್ತೆ ಇಲ್ಲಿ. ಭಾನುವಾರ ಮತ್ತು ಗುರುವಾರ ಹಾಗೆ ಮೈಲಾರ ಜಾತ್ರೆಯಲ್ಲಿ ಬಂದ್ರಂತೂ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರುತ್ತೆ. ಸೊ ಹಾಗಾಗಿ ಈ ಗೇಟ್ನ ರೀಸೆಂಟಾಗಿ ಮಾಡಿಸಿದ್ದಾರೆ ಅಂತ ಅನಿಸುತ್ತೆ. ಸೊ ನಾನು ಇವಾಗ ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಬನ್ನಿ, ದೇವ್ರ ದರ್ಶನ ಹೇಗಾಗುತ್ತೆ ಅಂತ ನೋಡೋಣ. ನಮ್ಮ ಜೊತೆ ನೀವು ದರ್ಶನ ಮಾಡಿ.
ಮಾಡಲ್ಲ ನೀನು.
ಅಡುಗೆ ಆ್ಯಕ್ಚುಲಿ ನಾನು ಶ್ರಾವಣದಲ್ಲಿ ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ದೇವಸ್ಥಾನಗಳಿಗೆಲ್ಲ ಬಂದು ಹೋಗಿ ಮಾಡ್ತಾಯಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಸೊ ಹಾಗಾಗಿ ನಾನು ಅವಾಗವಾಗ ಬರ್ತಾ ಇರ್ತೀನಿ. ಬಟ್ ಮೈಲಾರಕ್ಕೆ ಬರೋದು ತುಂಬ ರೇರ್. ಮದುವೆಗೂ ಮುಂಚೆ ನಾನು ತುಂಬ ಸರ್ತಿ ಬಂದು ಹೋಗ್ತಾ ಇದ್ದೆ. ಬಟ್ ಮದುವೆ ಆದಮೇಲೆ ಸ್ವಲ್ಪ ಕಡಿಮೆ ಆಗಿದೆ ಮೈಲಾರಕ್ಕೆ ಬರೋದು. ಎಸ್, ಇದೇ ದೇವಸ್ಥಾನ. ಒಳಗೆ ಹೋಗೋಕ್ಕೂ ಮುಂಚೆ ನಾವು ಹಣ್ಣುಕಾಯಿ ತೊಗೊಂಡು ಹೋಗೋಣ.
ಕಾಯಿ ನಾಲ್ಕಣ್ಣು ಉದ್ದು ಕಡ್ಡಿ ಕರಪ ಎಲ್ಲ ಬರ್ತದೆ. ನೂರ ಇಪ್ಪತ್ತು ಬರೀ ಕಾಯಿ ನಲ್ವತ್ತು ರೂಪಾಯಿ ಜಾಸ್ತಿ ಆಗ್ತದೆ. ಎರಡು ಬಳೆ ಎಣ್ಣೆದು ಬರ್ತೈತಿ. ಹ್ಮ್ ಒಂದ್ ಸೆಟ್ ತಗೊಂಡ್ ಹ್ಮ್ ಎಲ್ಲ ಹಾಕ್ತದ. ಇನ್ನೊಂದ್ ಸೆಟ್ ಕೊಡಪ್ಪ.
ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಮೈಲಾರಲಿಂಗೇಶ್ವರನ ಪಾದುಕೆಗಳು ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಇದೆ ಪಾದುಕೆಗಳು ಇವಾಗ ನೋ ನೀವು ನೋಡ್ತಾ ಇರೋದು. ಇದು ಎಂಟ್ರೆನ್ಸಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ.
ಓ ಪರವಾಗಿಲ್ಲ, ಜನ ಇಲ್ಲ ಇವತ್ತು. ಶುಕ್ರವಾರ ಆಗಿರೋದ್ರಿಂದ ಜನ ಇಲ್ಲ ಇವತ್ತು. ದರ್ಶನನೂ ನಿಮಗೆ ವಿಡಿಯೋ ಮುಖಾಂತರ ತೋರಿಸಬಹುದು ಅನ್ಕೋತೀನಿ, because ಜನ ಜಾಸ್ತಿ ಇದ್ದರೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಇಲ್ಲಿ ಒಳಗಡೆ ಹೋಗೋದಕ್ಕೆ ನಾವು ಎರಡು ರೂಪಾಯಿ ಕೊಟ್ಟು ಟಿಕೆಟ್ ತೊಗೋಬೇಕಾಗುತ್ತೆ.
ಎರಡು ರೂಪಾಯಿ ಟಿಕೆಟ್ ಹೌದಾ? ಫಸ್ಟ್ ಪೂಜೆ ಮಾಡಿ ಮತ್ತೊಂದು ಬೇಕಾ?
ನೋಡಿ, ಎರಡು ರೂಪಾಯಿ ಟಿಕೆಟ್. ನಿನ್ನೆ ಗುರುವಾರ ಇತ್ತು, ಪ್ರಸಾದ ಇರುತ್ತೆ ಇಲ್ಲಿ. ಭಾನುವಾರ ಮತ್ತು ಗುರುವಾರ ಬಂದರೆ ಪ್ರಸಾದ ಇಟ್ಟಿರ್ತಾರೆ. ಸೊ ಪ್ರಸಾದ ತೊಗೊಂಡು ಹೋಗ್ಬೋದು. ಯಾರ್ಯಾರು ಮೈಲಾರಕ್ಕೆ ಬರೋ ಪ್ಲ್ಯಾನಲ್ಲಿ ಇದ್ದಾರೆ ಶ್ರಾವಣದಲ್ಲಿ, ಶ್ರಾವಣ ಅಂತ ಮಾತ್ರ ಅಲ್ಲ, ಪ್ರತಿ ಭಾನುವಾರನೂ ಇಲ್ಲಿ ಪ್ರಸಾದ ಇಟ್ಟಿರ್ತಾರೆ. ನೀವು ಪ್ರಸಾದನ ತಗೊಂಡು ಹೋಗ್ಬೋದು. ನಾನು ಶ್ರಾವಣ ಇರೋದ್ರಿಂದ ಜಾಸ್ತಿ ಜನ ಇರ್ತಾರೆ ಅಂತ ಅಂದ್ಕೊಂಡು ಬಂದೆ, ಬಟ್ ಲಕ್ಕಿಲಿ ನಮಗೆ ಆರಾಮ್ಸೆ ದರ್ಶನ ಸಿಗೋ ಥರ ಇದೆ. ಪಾಪ ಸದ್ಯ ವೀಡಿಯೋ ಮಾಡಿದ್ದನ್ನು ನೋಡಿ ಯಾರೂ ಬೈಲಿಲ್ಲ, ಅದೇ ಸಮಾಧಾನ ನನಗೆ. ಆ್ಯಂಡ್ ದೇವಸ್ಥಾನಕ್ಕೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗಬೇಕು ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ ನಾವು. ನೆಕ್ಸ್ಟ್ ನಾವು ಬಂದಿದ್ದು ಮೈಲಾರಲಿಂಗೇಶ್ವರನ ಪತ್ನಿಯಾದ ಗಂಗಿಮಾಳಮ್ಮನ ದೇವಸ್ಥಾನಕ್ಕೆ. ಇದು ಇಲ್ಲೇ ಪಕ್ಕದಲ್ಲೇ ಇರೋದು. ಸೊ ಇಲ್ಲಿದ್ದು ದರ್ಶನ ಮುಗೀತು. ಹೊರಗಡೆ ಕೆಲವೊಂದು ದೇವಸ್ಥಾನಗಳಿದೆ, ಸೊ ಬನ್ನಿ ಅಲ್ಲಿ ಹೋಗೋಣ. ಯಾವ್ಯಾವ ದೇವಸ್ಥಾನ ಇದೆ ಅಂತ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಜನ ಇರೋದ್ರಿಂದ ನಾನು ಸ್ವಲ್ಪ ಮೆತ್ತಗೆ ಮಾತಾಡ್ತಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇನ್ನು ಬಿಗಿನರ್ ಆಗಿರೋದ್ರಿಂದ ಯೂಟ್ಯೂಬಲ್ಲಿ ಸ್ವಲ್ಪ ಮುಜುಗರ ಅನಿಸುತ್ತೆ ಜನದ ಮುಂದೆ ಮಾತಾಡೋದಕ್ಕೆ. ಸೊ ಮೆತ್ತಗೆ ಮಾತಾಡ್ತಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅದು ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ನಾರಾಯಣ ದೇವಸ್ಥಾನ. ಬನ್ನಿ ಹೋಗೋಣ. ಅಲ್ಲಿಗೆ ಬಂದು ಆಂಜನೇಯ.
ಕಡ್ಡಿ ಹಾಕೊಂಡಾಗ.
ಸೊ ನೋಡಿದ್ರಲ್ಲ, ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಒಳಗಡೆ ಆಶೀರ್ವಾದ ಮಾಡಿಕೊಟ್ಟಿದ್ರು ಕಾಯಿನ. ನಮ್ಮ ಆಂಟಿ ಆಶೀರ್ವಾದ ಮಾಡಿಕೊಟ್ರು, ಅವ್ರಿಗೇನೋ ಸಮಾಧಾನ ಆಗಿಲ್ಲ ಅನ್ಸುತ್ತೆ, ಕಾಯಿ ಹೊಡಿಯೋಕೆ ಹೋಗ್ತಿದ್ದಾರೆ ನೋಡಿ ಅಲ್ಲಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.